ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಶನಿವಾರದ್ದು ವ್ಲಾಗ್ ಆಗಿರುತ್ತೆ. ಶನಿವಾರ ವ್ಲಾಗ್ನ ಶೂಟ್ ಮಾಡ್ಕೊಂಡಿದ್ದೆ. ಇವತ್ತು ಫಿಲ್ಮಿಗೆ ಹೋಗೋಣ ಅಂತ ಹೇಳಿ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ವಿ. ಅದಕ್ಕೆ ಇವತ್ತು ಬೆಳಗ್ಗೆ ಬೇಗ ಎದ್ದು ಫಸ್ಟು ಏನಾದರೂ ಕುಡಿದು ಬಿಡೋಣ, ಹಸುವಾಗ್ತಾಯಿತ್ತು ಸಿಕ್ಕಾಪಟ್ಟೆ, ರಾತ್ರಿ ಊಟ ಮಾಡಿರಲಿಲ್ಲ. ಅದಕ್ಕೆ ಹಾಲು ಕಾಯಿಸ್ಕೊಂಡು ಕುಡಿತಾಯಿದ್ದೀನಿ. ಹಾಲಿಗೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿದ್ದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಬೆಳಗ್ಗೆ ಮುಂಚೆ ಹಾಲು, ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರು, ಅದಕ್ಕೆ ಸ್ವಲ್ಪ ಜೇನುತುಪ್ಪ ಆಗಲಿ ಅಥವಾ ಡೇಟ್ ಸಿರಪ್ಪು, ಬೆಲ್ಲ ಈ ಥರ ಹಾಕ್ಕೊಂಡು ಕುಡಿದ್ರೆ. ನಾನೇನು ಡಯಟ್ ಮಾಡ್ತಾಯಿಲ್ಲ, ಮತ್ತು ನೀವು ಡಯಟ್ ಮಾಡ್ತಾಯಿದ್ದೀರಾ ಇದನ್ನೆಲ್ಲ ಕುಡಿಬೋದು ಅಂತ ಕೇಳಬೇಡಿ. ಮೊನ್ನೆ ನಾನು ಡಯಟ್ ಮಾಡೋರು ಯಾವ ಥರ ಮಾಡಬೇಕು ಅನ್ನೋದು ತೋರ್ಸೋಕ್ಕೋಸ್ಕರ ಮಾಡಿದಷ್ಟೇ. ಈ ಥರ ಕುಡಿದ್ಬಿಟ್ಟು ಇನ್ನು ತಿಂಡಿಗೂ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಮೊಟ್ಟೆ ತಂದಿದ್ದು ತುಂಬ ಇತ್ತು, ತುಂಬ ದಿನ ಮೊಟ್ಟೆ ಇಟ್ಬಿಟ್ರೆ ಅದು ಹಾಳಾಗ್ಬಿಡುತ್ತೆ ಅಂತ ಹೇಳಿ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ತರಕಾರಿನೂ ಜಾಸ್ತಿ ಇತ್ತಲ್ವ, ಅದಕ್ಕೆ ಫಸ್ಟು ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲ ಹೆಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೇನಾದರೂ ಈ ಥರ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲ ಐಟಮ್ ಕರೆಕ್ಟಾಗಿದ್ದರೆ ಮಾತ್ರ ಸರಿಯಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕೂ ಕಿರಿಕಿರಿ ಅನಿಸ್ತಾ ಇರುತ್ತೆ. ಬಟ್ ಏನೂ ಇಲ್ಲ ಅಂತ ಹೇಳಿದ್ರೆ ಅಡುಗೆ ಮಾಡ್ತೀನಿ. ಈ ಥರ ನನಗೇನಾದರೂ ವೀಡಿಯೋ ಶೂಟ್ ಮಾಡ್ಕೊಬೇಕಾದ್ರೆ ಆ ಥರ ಎಲ್ಲ ಇದ್ದಾಗ ನನಗೆಲ್ಲ ತರಕಾರಿನೂ ಇರಬೇಕು, ಆವಾಗ ಮಾತ್ರ ನಾನು ರೆಡಿ ಮಾಡೋದು ಅಡುಗೆನ. ಕ್ಯಾರೆಟನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಬೇಕು. ಫ್ರೈಡ್ ರೈಸ್ ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ದೊಡ್ಡ ದೊಡ್ಡ ಹೆಚ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ವೆಜ್ ಫ್ರೈಡ್ ರೈಸ್ ಆದರೆ ಓಕೆ, ದೊಡ್ಡ ದೊಡ್ಡ ಹೆಚ್ಚಿದ್ರು ಏನೂ ತೊಂದರೆ ಇರಲ್ಲ. ಬಟು ಎಗ್ ಫ್ರೈಡ್ ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಸಣ್ಣದಾಗೆ ಹೆಚ್ಕೊಬೇಕು. ಏನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇಲ್ಲಿ ನಾನಿಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಬೀನ್ಸು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಗುದ್ದಿ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಹಸಿಮೆಣಸು, ಕ್ಯಾಬೇಜು ಅದನ್ನೆಲ್ಲ ಸೇರಿಸ್ಕೊಬೋದು. ನಾನು ಹಸಿಮೆಣಸು ಸೇರಿಸಲಿಲ್ಲ, ಖಾರದ ಪುಡಿ ಸೇರಿಸ್ತೀನಿ. ಇದು ಒಂದು ಪ್ಯಾನ್ಗೆ ಮೂರು ಮೊಟ್ಟೆನ ಒಡೆದು ಹಾಕ್ಕೊತಾ ಇದ್ದೀನಿ. ನಾನು ಈ ಪ್ಯಾನಲ್ಲಿ ಮಾಡಬಾರ್ದಿತ್ತು, ಅದು ಸ್ವಲ್ಪ ಕರ್ಟೋದಂಗೆ ಆಗ್ಬಿಡ್ತು. ಇದು ಆ್ಯಕ್ಚುಲಿ ನಾನ್ ಸ್ಟಿಕ್ ಪಾತ್ರೆ ಅಲ್ಲ, ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ಚೆನ್ನಾಗಿ ಎದ್ದು ಬರೋದೇನೋ, ಬಟ್ ಇದು ನಾನು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ಮೂರು ಮೊಟ್ಟೆ ಹಾಕಿಬಿಟ್ಟು ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅದು ಬೆಂದಂದಾದಮೇಲೆ ಗ ನೀವು ಸೌಟಲ್ಲಿ ತಿರುಗಿಸ್ಬೇಕಾಗತ್ತೆ. ನೋಡಿ, ಈ ಥರ ಅಡಿ ಇಟ್ಕೊಂಬಿಡ್ತು. ನಾನೇನು ಅಂದ್ಕೊಂಡೆ, ಈ ನಾನ್ ಸ್ಟಿಕ್ಕಲ್ಲೆಲ್ಲ ಆಗುತ್ತಲ್ಲ ಆ ಥರ ನೀಟಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ಇದು ನೀಟಾಗಿ ಬರಲಿಲ್ಲ, ಮೇಲ್ಗಡೆ ಮಾತ್ರ ಇತ್ತಲ್ಲ ಅದನ್ನು ಅದು ಮಾತ್ರ ಬಂತು. ನಾನು ಆವಾಗಾದರೂ ಚೇಂಜ್ ಮಾಡ್ಬೋದಿತ್ತು ಪಾತ್ರೆನ, ಇನ್ನೇನು ಅದೇ ಆಗಿಬಿಟ್ಟಿದೆಯಲ್ಲ ಅಂತ ಹೇಳಿ ಅದರಲ್ಲೇ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಇದಕ್ಕೆ ರೈಸ್ ಮಾಡೋಕ್ಕೂ ಅದು ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಮೊಟ್ಟೆ ಹುರಿದಿದ್ನಲ್ವ, ಅದು ಕರಟಿ ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅದು ನನಗೆ ಫಸ್ಟಿಗೆ ಫ್ಲ್ಯಾಶೇ ಆಗಿಲ್ಲ. ಈಗ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡೆ, ಆಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರಿದೆ. ನಾನು ಇದು ಪ್ಯಾನು ಚೇಂಜ್ ಮಾಡಬೇಕಿತ್ತು, ಬಟ್ ಚೇಂಜ್ ಮಾಡಲಿಲ್ಲ, ಇರಲಿ ಅಂತ ಹೇಳಿ ಕ್ಯಾರೆಟು, ಬೀನ್ಸು, ಹಸಿಮೆಣಸನ್ನ ಹಾಕಿ ಒಂದು ಸರಿ ಹುರಿದ್ಬಿಟ್ಟೆ. ಇದು ಏನು ಗೊತ್ತಾ, ತರಕಾರಿ ಎಲ್ಲ ತುಂಬ ಬೇಯಬೇಕು ಅಂತ ಏನಿಲ್ಲ. ಕ್ಯಾರೆಟು ಬೀನ್ಸು ಲೈಟಾಗಿ ಫ್ರೈ ಆದರೆ ಸಾಕು ಫ್ರೈಡ್ ರೈಸಿಗೆ. ಪಲ್ಯ ಗಿಲ್ಯ ಎಲ್ಲಾರ ಆದರೆ ನೀವು ಚೆನ್ನಾಗಿ ಹುರಿಬೇಕು. ಇದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಫ್ರೈಡ್ ರೈಸಿಗೆ ತುಂಬ ಟೇಸ್ಟ್ ಕೊಡುತ್ತೆ. ನನಗೆ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ. ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಹಸಿಮೆಣಸು ಹಾಕ್ಕೋಬೋದು. ಆಮೇಲೆ ಒಂಚೂರು ಸ್ಟ್ರೀಟ್ ಸ್ಟೈಲು ಬರಲಿ ಅಂತ ಹೇಳಿ ಸೋಯಾ ಸಾಸ್ ಹಾಕ್ಕೊಂಡೆ. ಮತ್ತು ನನ್ನ ಪಾತ್ರೆನೂ ಇಲ್ಲಿ ಚೇಂಜ್ ಮಾಡಿಬಿಟ್ಟೆ, ಬೇರೆ ಪಾತ್ರೆನ ಹಾಕಿಬಿಟ್ಟೆ. ಮತ್ತು ಅದರಲ್ಲೇ ಮಾಡಿದ್ರೆ ಸ್ವಲ್ಪ ಘಾಟ್ ಬಂದಂಗೆ ಆಗ್ತೈತೆ ಅದಕ್ಕೆ. ಇನ್ನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಇನ್ನು ರೈಸು ಇತ್ತಲ್ಲ, ರೈಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಈ ಥರ ರೈಸ್ ಐಟಮ್ ಏನಾದರೂ ಬೆಳಗ್ಗೆ ಮಾಡ್ತೀನಿ ಅಂತ ಅಂದರೆ ತುಂಬ ತರಕಾರಿ ಹಾಕಿ ಸ್ವಲ್ಪ ರೈಸ್ನ ಹಾಕ್ತೀನಿ. ತರಕಾರಿ ಜಾಸ್ತಿ ಇರಬೇಕು, ರೈಸ್ ಕಮ್ಮಿ ಇರಬೇಕು. ಬೆಳಗ್ಗೆನೇ ರೈಸ್ ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ ಅದಕ್ಕೆ. ಇನ್ನು ಮೇಲ್ಗಡೆ ಮೊಟ್ಟೆ ಏನು ಹುರಿದಿರ್ತೀನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಯಿಸಿ ಬೇಕಾದರೆ ಹಾಕೋಬೋದು, ಬೇಯಿಸಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನನಗೆ ಈ ಥರ ತಿನ್ನೋದು ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಈ ಥರ ಹಾಕ್ಕೊತೀನಿ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡೆ. ಇನ್ನು ಸಲಾಡ್ ಮಾಡೋಣ ಅಂತ ಹೇಳಿ ಸೀಬೆಹಣ್ಣು, ದಾಳಿಂಬೆ ಮತ್ತು ಹುರಿದಿರೋ ಶೇಂಗಾ, ಸೌತೆಕಾಯಿ, ತುರಿದಿರೋ ಕಾಯಿ ಅಂದರೆ ಕಾಯಿ ತೆಂಗಿನಕಾಯಿ ಮತ್ತು ಸ್ವಲ್ಪ ಹಸಿಮೆಣಸು, ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಬೀಟ್ರೋಟು ಸೇರಿಸ್ಕೊಬೋದು ನೀವು ಕ್ಯಾರೆಟ್ ಬದಲು. ನಾನು ಬೀಟ್ರೋಟ್ ಖಾಲಿಯಾಗಿತ್ತು ಅಂತ ಹೇಳಿ ಇದಿಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸಲಾಡ್ ಇದೆಯಲ್ಲ, ನೋಡೋಕ್ಕೆ ಮಾತ್ರ ಅಲ್ಲ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಡಯೆಟ್ ಮಾಡ್ತಾಯಿದ್ದೀರ ಅಂದರೆ ಈ ಥರ ಸಲಾಡ್ ಒಂದ್ಸರಿ ಟ್ರೈ ಮಾಡಿ. ಎಲ್ಲ ವೆಜಿಟೇಬಲ್ಸ್ನು ಫಸ್ಟು ಹಾಕ್ಕೊಬೇಕು. ನೀವು ಇದಕ್ಕೆ ಬೇಕಾದರೆ ಮೊಟ್ಟೆನೂ ಸೇರಿಸ್ಕೊಬೋದು, ಪನ್ನೀರ್ ಸೇರಿಸ್ಕೊಬೋದು, ಬಟಾಣಿ, ಕಡಲೆ, ಶೇಂಗಾ, ಹೆಸರು ಕಾಳು ಅದನ್ನೆಲ್ಲ ಸೇರಿಸ್ಕೊಬೋದು. ನಾನು ಇದಿಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಏನೇನು ಐಟಮ್ಸ್ ಹಾಕಿದ್ದೀನಿ ಅಂತ ಫಸ್ಟ್ ತೋರಿಸಿದ್ನಲ್ಲ, ಅದಿಷ್ಟನ್ನು ಹಾಕ್ಕೊಂಡು ಒಂದು ರೌಂಡು ತಿರ್ಸ್ಕೊಬೇಕು. ಇದಕ್ಕೆ ಸ್ವಲ್ಪ ಮೊಸರು ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾನು ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿಲ್ಲ ಇದಕ್ಕೆ. ನೋಡಿ, ಈ ಥರ ತಿರ್ಸ್ಕೊಬೇಕು. ಅದನ್ನು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ತಿರ್ಗಿಸ್ಕೋಬೇಕು. ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ತಿಂಡಿಗಂತೂ ತುಂಬ ಚ ಸಖತ್ತಾಗಿರುತ್ತೆ ಇದು. ಇನ್ನು ಪಾತ್ರೆ ಎಲ್ಲ ಸಿಕ್ಕಾಪಟ್ಟೆ ಆಗಿಬಿಡ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಅಂದರೆ ಅಡುಗೆ ಸುಮಾರು ಮಾಡಿದ್ನಲ್ಲ, ವೀಡಿಯೋ ಮಾಡ್ತೀವಿ ಅಂದರೆ ಒಂದೊಂದು ಪಾತ್ರೆಲಿ ಒಂದೊಂದು ಇಟ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಒಂದೇ ಪಾತ್ರೆಲಿ ಮಾಡೋದು. ವೀಡಿಯೋಗೋಸ್ಕರ ಮಾತ್ರ ನಾನು ಎಲ್ಲದನ್ನೂ ಸಪ್ರೇಟ್ ಸಪ್ರೇಟ್ ಬೌಲಿಗೆ ಹಾಕಿರೋದು. ಮತ್ತು ನೀವು ಇಷ್ಟೊಂದು ಪಾತ್ರೆ ಅಡುಗೆ ಮಾಡೋಕ್ಕೆ ಇಷ್ಟೊಂದು ಪಾತ್ರೆ ಯೂಸ್ ಮಾಡ್ತೀರಾ ಅಂತ ಹೇಳಿಬಿಡಿ. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಮಾತ್ರ ಅಷ್ಟೊಂದು ಬೌಲಿಗೆಲ್ಲ ಹಾಕಿ ಸಪ್ರೇಟಾಗಿ ಡೆಕೋರೇಷನ್ ಎಲ್ಲ ಮಾಡಿ ಇಟ್ಟಿದ್ದು. ಇಲ್ಲ ಅಂತ ಹೇಳಿದ್ರೆ ನಾನು ಅದೆಲ್ಲ ಕೇರ್ ಮಾಡಲ್ಲ.
ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬೆಳಗ್ಗೆ ತಿಂಡಿನ ತಿಂದುಬಿಟ್ವಿ. ಅಂದರೆ ಬೇಗ ಹೋಗಬೇಕಿತ್ತು, ಇಲ್ಲಿಂದ ಒಂಬತ್ತು ಗಂಟೆಗೆ ನಾವು ಹೋಗಬೇಕಿತ್ತು. ನಾನು ಹನ್ನೊಂದು ಗಂಟೆಗೆ ಟಿಕೆಟ್ನ ಬುಕ್ ಮಾಡಿದ್ದೆ, ಫೋನಲ್ಲೇ ಬುಕ್ ಮಾಡಿಬಿಟ್ಟಿದ್ದೆ. ಅಲ್ಲಿ ಹೋದರೆ ಇನ್ನೂ ಟಿಕೆಟ್ ಸಿಗಲ್ಲ ಅಂತ ಹೇಳಿ ಹನ್ನೊಂದು ಗಂಟೆಗೆ ಶೋ ಇತ್ತು. ಅದಕ್ಕೆ ಇಲ್ಲಿಂದ ಒಂಬತ್ತು ಗಂಟೆಗೆ ಹೊರಟ್ಬಿಟ್ವಿ ಬೆಳಗ್ಗೆ. ಬೆಳಗ್ಗೆ ಇಲ್ಲಿಂದ ತಿಂಡಿ ಎಲ್ಲ ಮಾಡ್ಕೊಂಡು ಹೊರಟಿದ್ವಲ್ಲ, ಇನ್ನೇನು ಅಲ್ಲೇನು ತಿಂಡಿ ಗಿಂಡಿ ಮಾಡೋದು ಏನೂ ಇರಲ್ಲ, ಮಧ್ಯಾಹ್ನ ಊಟ ಒಂದು ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ. ಇನ್ನು ಸ್ಯಾಟರ್ಡೇ ಹೊರಟಿದ್ವಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಸ್ವಲ್ಪ ಗಾಡಿಗಳೆಲ್ಲ ಜಾಸ್ತಿನೇ ಇದ್ವು, ಸ್ವಲ್ಪ ನಿಧಾನನೇ ಹೋಗ್ತಾಯಿದ್ವಿ. ಇನ್ನೇನು ಹನ್ನೊಂದು ಗಂಟೆಗೆ ಶೋ ಸ್ಟಾರ್ಟ್ ಆಗೋದಲ್ಲ ಅಂತ ಹೇಳಿ. ಇಲ್ಲಿ ವೆದರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ತುಂಬ ಬಿಸಿಲಿತ್ತು, ಬಟ್ ಮಧ್ಯಾಹ್ನ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತಿಲ್ಲಿ.
ಈಗ ಜಸ್ಟ್ ದಾವಣಗೆರೆ ರೀಚ್ ಆದ್ವಿ. ಇನ್ನು ಹನ್ನೊಂದು ಗಂಟೆಗೆ ಶೋ ಇರೋದು, ಬುಕ್ ಮಾಡಿದ್ನಲ್ವ ಟಿಕೆಟು, ಇನ್ನು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಈಗ ಹತ್ತುವರೆನೇನೋ ಆಗಿದೆ. ಈಗ ಅವರೇನೋ ಕಾರಿಂದೇನೋ ಟೆಸ್ಟ್ ಮಾಡಿಸ್ತಾ ಇದ್ದಾರೆ. ಅವ್ರು ಬರೋಷ್ಟ್ರಲ್ಲಿ ಈಗ ಏನೊಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಂತ ಅಂದರು. ಇನ್ನೊಂದು ಫೈವ್ ಮಿನಿಟ್ಸ್ ಮುಗಿಸ್ಕೊಂಡು ಹೋಗ್ಬೇಕು. ನಾನು ಇಲ್ಲೋಡು ಹಾಯ್ ಮಾಡಿ. ಅವಳು ಇವಳು ಹಿಡ್ಕೊಂಡು ಏನು ಪಿಕ್ಚರ್ ನೋಡ್ತೀನೋ ಅನ್ನಂಗೆ ಆಗ್ಬಿಟ್ಟಿದೆ. ನೋಡಕ್ ಬಿಡ್ತಾಳೋ ಇಲ್ಲ ಅಂತ ಹೇಳ್ಕೊಂಡು ಇಲ್ಲೇ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ನೋಡೋಣ, ನೋಡಕ್ ಬಿಡ್ತಾಳ ಇಲ್ಲ ಅಂತ ಹೇಳಿ.
ಇನ್ನು ಫಿಲಮ್ ಎಲ್ಲ ನೋಡಿದ್ವಿ. ಫಿಲಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಿಲಮ್ ನೋಡಿಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಹೋಟೆಲ್ ಹುಡ್ಕೋದೇ ದೊಡ್ಡ ಕಷ್ಟ ದಾವಣಗೆರೆಯಲ್ಲಿ. ಸಿಕ್ಕಾಪಟ್ಟೆ ಹೋಟ್ಲಿದೆ, ಬಟ್ ನಮಗೆ ಗೊತ್ತಿರಲ್ಲ ಅಷ್ಟೇ. ಯಾಕಂತ ಹೇಳಿದ್ರೆ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇರಲ್ಲ. ಬೈಕಲ್ಲೆಲ್ಲ ಬಂತು ಅಂತ ಹೇಳಿದ್ರೆ ಈಸಿಯಾಗಿ ಈಸಿ ಆಗುತ್ತೆ. ನಾವೆಲ್ಲ ಕಾರಲ್ಲಿ ಬಂತು ಅಂದರೆ ಪಾರ್ಕ್ ಮಾಡೋಕ್ಕೆ ಜಾಗ ಇರಲ್ಲ, ಅದೇ ದೊಡ್ಡ ಟೆನ್ಷನು. ಇಲ್ಲಂತೂ ಊಟ ತುಂಬ ಚೆನ್ನಾಗಿತ್ತು. ಭರಣಿ ಹೋಟೆಲ್ ಅಂತ ಹೇಳಿ ದಾವಣಗೆರೆಯಲ್ಲಿ. ನೀವೆಲ್ಲಾದರೂ ಹೋಯಿತು ಅಂತ ಹೇಳಿದ್ರೆ ಒಂದು ಸರಿ ಟ್ರೈ ಮಾಡಿ. ಇವರು ಮುದ್ದೆ ಮತ್ತು ಮಟನ್ ಚಾಪ್ಸ್ ತೊಗೊಂಡ್ರು. ನಾನು ಮಟನ್ ಬಿರಿಯಾನಿ, ಮಟನ್ ಕರಿ ಮತ್ತು ಕಬಾಬ್ನ ತೊಗೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಖಾರ ಇತ್ತು, ಬಟ್ ಚೆನ್ನಾಗಿತ್ತು. ನನ್ನ ಮಗಳಿಗೆ ಮುದ್ದೆನೇ ತಿನ್ನಿಸ್ದೆ. ಅವಳಿಗೆ ಮುದ್ದೆ ಅಂದ್ರೇ ಇಷ್ಟ, ಅದಕ್ಕೋಸ್ಕರ ಅವಳು ಮುದ್ದೆನೇ ತಿಂದಳು. ರೈಸ್ ಸ್ವಲ್ಪ ಖಾರ ಇತ್ತಲ್ವ ಅದಕ್ಕೆ. ನನಗಂತೂ ಸ್ವಲ್ಪ ಖಾರ ಜಾಸ್ತಿನೇ ಆಯಿತು. ಮನೇಲಿ ನಾನು ಇಷ್ಟೊಂದು ಖಾರ ತಿನ್ನೋದೇ ಇಲ್ಲ. ಮತ್ತು ಸಿಕ್ಕಾಪಟ್ಟೆ ಹಶ್ವೂ ಆಗಿತ್ತಲ್ಲ, ಅದಕ್ಕೆ ತಿಂದ್ಕೊಂಡು ಮನೆಗೆ ಬಂದ್ವಿ.
ಇನ್ನು ನೆಕ್ಸ್ಟ್ ಡೇಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ತಲೆ ನೋಯ್ತಾಯಿತ್ತು. ನಾನು ಫಸ್ಟ್ ಟೈಮ್ ಅಂದರೆ ಒಂದು ಹದಿನೈದು ವರ್ಷ ಆದಮೇಲೆ ಥಿಯೇಟ್ರಿಗೆ ಹೋಗಿರೋದು. ನಾನು ಥಿಯೇಟ್ರಿಗೂ ಹೋಗಿಲ್ಲ, ಈ ಫಿಲಮ್ ನೋಡಲೇಬೇಕು ಅಂತ ಹೇಳಿ ಈ ಟೈಮಲ್ಲೂ ಹೋಗಿದ್ದೆ. ಅಂದರೆ ಫಿಲಮ್ ಮಾತ್ರ ಸಖತ್ತಾಗಿತ್ತು. ಹೋಗಿದ್ದಕ್ಕೂ ಏನು ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಅಷ್ಟೇ ಏನು ಹಠ ಮಾಡಲಿಲ್ಲ, ಸುಮ್ಮನೆ ಚೆನ್ನಾಗಿ ಫಿಲಮ್ ನೋಡ್ಕೊಂಡಿದ್ಲು. ಅವ್ರ ಅಪ್ಪ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿ ಫಿಲಮ್ ನೋಡ್ಕೊಂಡಿದ್ಲು. ಫಿಲ್ಮ್ ಅಂತೂ ಸಖತ್ತಾಗಿದೆ, ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನೋಡಿಬಿಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಹೌಸ್ಫುಲ್ ಆಗೋಗಿತ್ತು. ಇಷ್ಟು ಸ್ಟಾ ಇದು ರಿಲೀಸ್ ಆಗಿ ಇಷ್ಟು ಟೈಮ್ ಆದರೂ ಹೌಸ್ಫುಲ್ ಆಗಿತ್ತಲ್ಲ, ಅದೇ ಖುಷಿ. ನಮ್ಮ ಕನ್ನಡ ಫಿಲಮು ಇದೇ ಥರ ಎಲ್ಲದೂ ಹೌಸ್ಫುಲ್ ಆಗಲಿ ಅಂತ ಹೇಳಿ. ಆದರೆ ಈ ಪಿಕ್ಚರ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಚೆನ್ನಾಗಿತ್ತು, ಏನೋ ಒಂಥರ ಥಿಯೇಟ್ರಿಂದ ಹೊರಗೆ ಬಂದಮೇಲೂ ಅದರದ್ದೇ, ನಿನ್ನೆ ನೈಟ್ ಫುಲ್ ಅದರದ್ದೇ ಇದಿತ್ತು. ಮತ್ತು ನನಗೆ ಸೌಂಡು ಸ್ವಲ್ಪ ಎಫೆಕ್ಟ್ ಆಗಿಬಿಡ್ತು, ಸಿಕ್ಕಾಪಟ್ಟೆ ಸೌಂಡ್ ಇತ್ತಲ್ಲ, ಅದು ತಲೆನೋವು ಬಂದ್ಬಿಡ್ತು. ಅದಕ್ಕೆ ನಿನ್ನೆ ಇನ್ನೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಊಟ ಮಾಡ್ಕೊಂಡು ಮನೆಗೆ ಬಂದು ಸುಮ್ಮನೆ ಮಲಗಿಬಿಟ್ಟೆ. ನನ್ನ ಮಗಳನ್ನ ಇಟ್ಕೊಂಡು ಅವಳು ಮಲಗಿದ್ಲು, ನಾನು ಮಲಗಿಬಿಟ್ಟೆ. ಅದಕ್ಕೆ ನಿನ್ನೆ ಏನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಗಿವ್ ಅವೇ ವಿನ್ನರ್ ಯಾರು ಅಂತ ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ ಇದ್ದೆ, ಬಟ್ ನನಗೂ ಟೈಮ್ ಆಗಿರಲಿಲ್ಲ. ಅದಕ್ಕೆ ಈಗ ಚೀಟಿ ಎಲ್ಲ ಬರೆದಿಟ್ಟಿದ್ದೀನಿ. ಒಂದು ನಿಮಿಷ ನಾನು ಅದ್ರ ಹೆಸರೆಲ್ಲ ಓದ್ಬಿಟ್ಟು ಚೀಟಿ ತೆಗಿತೀನಿ, ಆಯಿತಾ? ಇನ್ನು ಹದಿನೈದು ಜನ ಏನೋ ಆರ್ಡ್ರನ್ನ ಬುಕ್ ಮಾಡ್ಕೊಂಡಿದ್ರು. ಅವ್ರ ಹೆಸರನ್ನ ನಾನಿಲ್ಲಿ ಬರೆದಿಟ್ಕೊಂಡಿದ್ದೀನಿ ನೋಡಿ, ಓದ್ತೀನಿ. ಚೈತ್ರ, ಸೌಮ್ಯ, ಕೃತಿಕಾ, ಶ್ವೇತಾ, ನಿಸರ್ಗ, ಆಶಾ, ಪೂಜಾ, ಆಶಾ ನಾಯಕ್ ಅಂತ ಒಬ್ರು ಬುಕ್ ಮಾಡ್ಕೊಂಡಿದ್ರು. ಮತ್ತು ಯಶೋಧ, ಯಶೋ ಯಶೋಧ, ಶಾಂಭವಿ, ಉಮಾ, ಶ್ರುತಿ, ಶ್ವೇತಾ, ಕವನ, ಲಲಿತಾ, ಇಷ್ಟು ಜನ ಬುಕ್ ಮಾಡ್ಕೊಂಡಿದ್ರು. ಅಂದರೆ ನಾನು ಅವತ್ತು ಗಿವ್ ಅವೇ ಕೊಟ್ಟಿದ್ನಲ್ಲ, ಅವತ್ತು ಬುಕ್ ಮಾಡ್ಕೊಂಡಿದ್ರು. ಇಲ್ಲೆಲ್ಲರ ಹೆಸರು ಬರ್ದಿದ್ದೀನಿ, ಬರೆದು ಇಟ್ಕೊಂಡಿದ್ದೀನಿ. ಈಗ ಚೀಟಿ ಬರ್ದಿದ್ದೀನಿ, ಈಗ ಚೀಟಿ ಹಾಕ್ತೀನಿ. ಇದ್ರಲ್ಲಿ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ಯಾರೂ ನನ್ನ ರಿಲೇಟಿವ್ಸು ಫ್ರೆಂಡ್ಸು ಯಾರೂ ಇಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಯೂಸರ್ಸೇ. ಯಾವುದೇ ಥರ ಮೋಸ ಇರಲ್ಲ. ನೋಡೋಣ. ಫಸ್ಟ್ ಒಂದು ಚೀಟಿ ತೆಗ್ದಿದ್ದೀನಿ, ಅಂದರೆ ಮೂರು ಜನ ಕೊಡ್ತೀನಿ ಅಂತ ಹೇಳಿದ್ದೆ. ಕವನ ಅಂತ ಬಂದಿದೆ. ಕವನ ಅವರು ಈ ವ್ಲಾಗ್ನ ನೋಡ್ತಾ ಇದ್ದರೆ ಮಾತ್ರ ಇದು ಸಿಗುತ್ತೆ. ಯಾಕಂತ ಹೇಳಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ನಾನು ಫೋನ್ ನಂಬರ್ ಬರ್ಕೊಂಡಿಲ್ಲ. ಕವನ ಅಂತ ಹೇಳಿ ಕವನ ಆಯಿತು. ಈಗ ನೆಕ್ಸ್ಟ್ ತೆಗಿತೀನಿ. ಹಾಗೆ ಚೀಟಿ ಹಂಗೆ ಕುಲ್ಕಿ ಹಂಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ತೆಗ್ದಿದ್ದೀನಿ ಲಲಿತಾ ಅಂತ ಹೇಳಿ. ಲಲಿತಾ ಅವ್ರು ಯಾವ್ದು ವಿಡಿಯೋ ನೋಡ್ತಾ ಇತ್ತು ಅಂತ ಹೇಳಿದ್ರೆ ಮೆ ಪ್ಲೀಸ್ ಮೆಸೇಜ್ ಮಾಡಿ ಲಲಿತಾ. ನೆಕ್ಸ್ಟ್ ಇನ್ನು ಲಾಸ್ಟ್ ಚೀಟಿ ತೆಗಿತಾ ಇದ್ದೀನಿ. ಶ್ವೇತಾ, ಶ್ವೇತಾ, ಶ್ವೇತಾ ಅಂತ ಹೇಳಿ. ಪ್ಲೀಸ್ ನೀವು ಮೂರು ಜನ ಮೂರು ಜನಕ್ಕೆ ಬಂದಿದೆ. ಯಾರು? ಕವನ, ಲಲಿತಾ, ಶ್ವೇತಾ, ಮೂರು ಜನಕ್ಕೆ ಬಂದಿದೆ ಗಿವ್ ಅವೇ. ಗಿವ್ ಅವೇ ಅಂದರೆ ಫ್ರೀ ಚಾಕ್ಲೇಟ್ ಗ್ಲಾಸು ಮತ್ತು ಹಂಡ್ರೆಡ್ ಗ್ರಾಮ್ಸ್ ಆಫ್ ಚಾಕ್ಲೇಟು. ಇದರಲ್ಲಿ ಯಾವುದೇ ಥರ ಮೋಸ ಇಲ್ಲ ನೋಡಿ. ಎಲ್ಲರ ಹೆಸರನ್ನು ಬರೆದಿದ್ದೀನಿ, ಬೇಕಾದರೆ ತೋರಿಸ್ತೀನಿ. ಕವನ ಅಲ್ವಾ, ಮಹಾಲಕ್ಷ್ಮಿ, ಛೆ, ಅವ್ರ ಹೆಸರು ನಾವು ಓದೋದು ಮರ್ತುಬಿಟ್ಟೆ, ಸಾರಿ. ಶ್ವೇತಾ, ನಿಸರ್ಗ, ಆಶಾ ನಾಯಕ್, ಚೈತ್ರ, ಲಲಿತಾ, ಸೌಮ್ಯ, ಪೂಜಾ, ಹೀಗೆ ಎಲ್ಲರ ಹೆಸರೂ ಬರೆದಿದ್ದೀನಿ. ತುಂಬ ಲೆಂತ್ ಆಗುತ್ತೆ ಹಿಂಗೆ ತೋರಿಸ್ತಾ ಹೋದರೆ. ಎಲ್ಲರ ಹೆಸರೂ ಬರೆದಿದ್ದೀನಿ, ಯಾವುದೇ ಥರ ಮೋಸ ಮಾಡಿಲ್ಲ. ನಾವು ಮೋಸ ಮಾಡಿ ಏನು ಮಾಡ್ಬೇಕು ಹೇಳಿ, ಎಲ್ಲರ ಹೆಸರು ಬರ್ದಿದ್ದೀನಿ. ಈಗ ವಿಡಿಯೋ ನೋಡ್ತಾ ಇದ್ದರೆ ಕವನ, ಲಲಿತಾ, ಶ್ವೇತಾ ಇವ್ರು ಮೂರು ಜನ ನನಗೆ ಮೆಸೇಜ್ ಮಾಡಿ, ನಾನು ಗಿವ್ ಅವೇದು ಹೇಳ್ತೀನಿ. ಇನ್ನು ನೆಕ್ಸ್ಟು ನಿಮಗೆ ಕ್ಲಾಸ್ನ ಕೊಟ್ಟು ನಾನು ಚಾಕ್ಲೇಟ್ನ ಕಲಿಸ್ಕೊಡ್ತೀನಿ, ಆಯಿತಾ? ಹಾಯ್, ಗಿವ್ ಅವೇದು ಅನೌನ್ಸ್ಮೆಂಟ್ ಆಯ್ತಲ್ಲ, ಇದು ನೆಕ್ಸ್ಟ್ ಡೇದು ವ್ಲಾಗು. ಯಾಕಂದರೆ ಚಿತ್ರಾನ್ನ ಆಗ್ಬಿಟ್ಟಿದೆ ನನ್ನ ವ್ಲಾಗು, ಟೈಮೇ ಸಿಗ್ತಾ ಇರಲಿಲ್ಲ ವ್ಲಾಗ್ ಮಾಡೋಕ್ಕೆ. ಸಿಕ್ಕಾಪಟ್ಟೆ ಆರ್ಡ್ರು, ದೀಪಾವಳಿ ಅಲ್ವಾ, ತುಂಬ ಆರ್ಡರ್ಸ್ ಇತ್ತು ಚಾಕ್ಲೇಟ್ದು. ಅದು ಅಲ್ಲದೆ ಸ್ವಲ್ಪ ಹುಷಾರು ಬೇರೆ ಇಲ್ಲ, ಹುಷಾರಿಲ್ಲ ಅಂದರೆ ಸ್ವಲ್ಪ ಮೇಕಪ್ ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಮತ್ತೊಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಹೇಳಿ ಕೂತಿದ್ದೀನಿ. ಯಾಕಂತ ಹೇಳಿದ್ರೆ, ತಾನ್ಯ ಹೋಮ್ ಫುಡ್ ಸ್ಟಾರ್ಟ್ ಮಾಡ್ದಲ್ಲಿಂದನೂ ನಾನು ನನ್ನ ಮನಿನ ಸೇವ್ ಮಾಡ್ತಾನೆ ಇದ್ದೆ. ಅದರಲ್ಲಿ ಏನಾದರೂ ಗೋಲ್ಡ್ ತಗೋಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ನಾನು ರೀಸೆಂಟಾಗಿ ಒಬ್ಬರು ವೀಡಿಯೋ ನೋಡಬೇಕಾದ್ರೆ, ನಾವು ಏನೇ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ಏನಾದರೂ ತಗೋಬೇಕು ಅಂದರೆ ಫಸ್ಟು ಸಿಲ್ವರ್ನ ತಗೋಬೇಕಂತೆ. ಸಿಲ್ವರು ಒಳ್ಳೆಯದು, ಅದರಲ್ಲೂ ಲಕ್ಷ್ಮೀದು ದೀಪ ಈ ಥರದ್ದೆಲ್ಲ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂತ ಹೇಳಿ ಇವತ್ತು ಒಂದು ಲಕ್ಷ್ಮೀ ದೀಪನ ತೊಗೊಂಡಿದ್ದೀನಿ ಸಿಲ್ವರ್ದು. ನಿಜವಾಗ್ಲೂ ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದೇ ಬೇರೆ, ಅಲ್ಲಿ ಹೋಗಿ ಆಗಿದೆ ಬೇರೆ ಗಾಯ್ಸ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವೇನಾದರೂ ಚಿನ್ನ ಬೆಳ್ಳಿ ಮಾಡ್ಕೊಬೇಕು ಅಂತ ಇದ್ದರೆ ಈಗಲೇ ಮಾಡ್ಕೊಂಬಿಡಿ, ನೆಕ್ಸ್ಟ್ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ನಮ್ಗೆ ಅವಾಗ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ ಇದೇ ಅದೇ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಒಂದು three four months back eight thousand ಇತ್ತಲ್ವ, ಅವಾಗ ಅಯ್ಯೋ ಏಯ್ಟ್ ತೌಸಂಡ್ ಆಗಿದೆಲ್ಲ ಅದೇ ಜಾಸ್ತಿ ಅನಿಸ್ತು. ಈಗ ಹನ್ನೊಂದು ಸಾವಿರಕ್ಕೆ ಬಂದಿದ್ದಿದೆ ಗ್ರಾಮು. ನಾವೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಅಂದರೆ ಮದುವೆಗಿಂತ ಮುಂಚೆ ಎಲ್ಲ just five thousand, two thousand, three thousand ಹಂಗೆಲ್ಲ ಇತ್ತು ಗ್ರಾಮ. ಅವಾಗ ತಲೆ ಇದ್ದಿದ್ರೆ ಎಷ್ಟು ಚಿನ್ನ ಮಾಡಿಸ್ಕೊತಿದ್ವೇನ, ಅವಾಗ ತಲೆ ಇರಲಿಲ್ಲ, ಇವಾಗ ತಲೆ ಇದೆ, ಅದು ರೇಟ್ ಜಾಸ್ತಿ ಆಗಿದೆ ಅಷ್ಟೇ. ಬಟ್ ಇದಕ್ಕೂ ಅಷ್ಟೇ ನೋಡಿ, ಇದು ಎಷ್ಟು ಚಿಕ್ಕದಿದೆ ಅಂದರೆ ಎಷ್ಟು ಚಿಕ್ಕದಿದೆ, ಇದಕ್ಕೆ ಆರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ನಾನು. ತುಂಬ ಕಾಸ್ಟ್ಲಿ ಇದೆ ಆದರೆ ಬಟ್ ಹಿಂದ್ಗಡೆನೂ ಈ ಥರ ಎಲ್ಲ ಇದೆ, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ನನಗೆ ಈ ಥರ ಕಾಮಾಕ್ಷಿ ದೀಪ ತಗೋಬೇಕು ಅನ್ನೋದು ತುಂಬ ಆಸೆ ಇತ್ತು. ನನಗೆ ನಿಜವಾಗ್ಲೂ ಇದರಲ್ಲೆಲ್ಲ ಗೊತ್ತೇ ಇರಲಿಲ್ಲ. ನಾನು ಈಗ ಯೂಟ್ಯೂಬ್ ಯೂಟ್ಯೂಬೆಲ್ಲ ನೋಡ್ತೀನಲ್ವ, ಅವರು ಇವರು ಹೇಳೋದು, ಅದು ನೋಡಿಬಿಟ್ರೆ ತುಂಬ ಆಸೆ ಆಗುತ್ತೆ. ಈ ಥರ ಸಿಲ್ವರ್ದು ಏನಾದ್ರು ಮನೆಗೆ ಏನಾದ್ರು ತೊಗೊಬೇಕು, ಮತ್ತು ದೇವ್ರಿಗೆ ಏನಾದ್ರು ತೊಗೊಬೇಕು ಅನ್ನೋದು ನಂಗೆ ತುಂಬ ಆಸೆ ಆಗುತ್ತೆ. ದೇವ್ರಿಗೆ ಈ ಥರದ್ದೊಂದು ತೊಗೊಂಡ್ಲೇಬೇಕು ಅಂತ ತುಂಬ ಅನ್ಕೊತಾ ಇದ್ದೆ. ಫಸ್ಟು ಅಂದರೆ ನನ್ನ ಲಾಭದ ದುಡ್ಡಲ್ಲಿ, ಅಂದರೆ ಸೇವಿಂಗ್ಸ್ ದುಡ್ಡಲ್ಲಿ, ಸೇವಿಂಗ್ಸಲ್ಲಿ ಸ್ವಲ್ಪ ತೆಗೆದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಇನ್ನೂ ಒಂದು ಗುಡ್ ನ್ಯೂಸ್ ಇದೆ, ಅದನ್ನು ನಾನು ಇನ್ನೊಂದೆರಡು ವ್ಲಾಗ್ ಬಿಟ್ಟು ಆಮೇಲೆ ಶೇರ್ ಮಾಡ್ತೀನಿ. ಈಗ ಇನ್ನೂ ಅದು ಡಿಸೈಡ್ ಆಗಿಲ್ಲ, ಡಿಸೈಡ್ ಆಗಿದೆ ಬಟ್ ಇನ್ನೂ ನಾವೇನು ಪ್ರೊಸೀಜರ್ ಮುಂದೆ ಮಾಡಿಲ್ಲ.
ಅದನ್ನು ನಾನು ಇನ್ನೊಂದು ಟೂ ಡೇಸ್ ಬಿಟ್ಟು ಹೇಳ್ತೀನಿ. ದೀಪಾವಳಿ ಆದಮೇಲೆ ಹೇಳ್ತೀನೋ ದೀಪಾವಳಿಗಿಂತ ಮುಂಚೆ ಹೇಳ್ತೀನೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ, ನಿಮ್ಮ ಹತ್ರ ಪಕ್ಕ ಹೇಳ್ತೀನಿ. ಇದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ. ಮತ್ತು ಇದನ್ನು ತೊಗೊಂಡೆ, ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವ್ಲಾಗ್ನ ಮಾಡಿದೆ. ಅರಿಶಿನ ಕುಂಕುಮ ಹಾಕ್ತಾರಲ್ವ, ಆ ಬೌಲ್ನು ತೊಗೋಬೇಕು ಅಂತಲೇ ಹೋದೆ. ಅಮೌಂಟು ಇತ್ತು, ಬಟ್ ಏನಂತ ಹೇಳಿದ್ರೆ ಸಿಕ್ಸ್ ತೌಸಂಡ್ ಅಲ್ಲ ಏಯ್ಟ್ ತೌಸಂಡನ್ನು ಹೇಳಿದ್ರು. ಬಟ್ ತುಂಬ ಭಾರನೂ ಇತ್ತು, ಇಷ್ಟಿಷ್ಟು ದೊಡ್ಡ ಇತ್ತು. ಬಟ್ ನನಗೆ ಅದು ಅಡಿಗಡೆ ಪ್ಲೇಟ್ ಇರಲಿಲ್ಲ. ಅಂದರೆ ಸಪ್ರೇಟ್ ಸಪ್ರೇಟಾಗಿ ಇಡೋಕ್ಕೆ ನಮ್ಮ ಮನೇಲಿ ದೇವ್ರ ಮನೆ ಇಲ್ಲ ನೋಡಿ. ದೇವ್ರ ಮನೆ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅದು ಇಡೋಕ್ಕೆ. ಈ ಥರ ಹೊರಗಡೆ ನಾವು ಬಾಡಿಗೆ ಮನೇಲಿ ಇದ್ದಾಗ ದೇವ್ರ ರೂಮ್ ಇಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಇಡೋಕ್ಕೆ. ಅದಕ್ಕೋಸ್ಕರ ಅಂತ ಹೇಳಿ ಅದನ್ನು ಹಾಗೆ ಬಿಟ್ಟು ಬಂದೆ. ಆದರೂ ತೊಗೋಬೇಕು ಅಂತ ತುಂಬ ಆಸೆ ಇದೆ. ತಗೊಂಡು ಇಟ್ಕೊಂಡ್ರೆ ಆಗುತ್ತೆ. ಕೆಳಗೆ ಪ್ಲೇಟ್ ಇರೋದನ್ನ ತರಿಸಿ ಅಂತ ಹೇಳಿದ್ದೀನಿ. ಇಷ್ಟು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ, ಇಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಅಂದರೆ ಫಸ್ಟು ಈ ಥರದ್ದು ಏನಾದ್ರು ತೊಗೊಂಡ್ರೆ ನಾವು ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಅಥವಾ ಏನಾದರೂ ಸೇವಿಂಗ್ಸಲ್ಲಿ ಸ್ಯಾಲ್ರಿಲಿ ಏನಾದ್ರು ತೊಗೊಂಡ್ರೆ ಇನ್ನೂ ತೊಗೋಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ, ಇನ್ನೂ ಸೇವಿಂಗ್ಸ್ ಮಾಡ್ತಾ ಬರ್ತೀವಿ. ನಾನು ಸೇವಿಂಗ್ಸ್ ಮಾಡೋಕ್ಕೆ ಏನೇನು ಟಿಪ್ಸ್ ಫಾಲೋ ಮಾಡಿದೆ ಅಂತ ನಿಮ್ಗೆ ಹೇಳ್ತೀನಿ. ಫಸ್ಟು ಏನು ಅಂತ ಹೇಳಿದ್ರೆ, ನಾನು ಡ್ರೆಸ್ ತೊಗೊಳೋದೆಲ್ಲ ಆದಷ್ಟು ಕಮ್ಮಿ ಮಾಡಿದೆ. ಡ್ರೆಸ್ ನಾನು ಆದಷ್ಟು ಕಮ್ಮಿನೇ ತೊಗೊತೀನಿ. ನಂಗೆ ಅನಾವಶ್ಯಕವಾಗಿ ನಾನು ಡ್ರೆಸ್ಸಿಗೆ ನಿಜವಾಗ್ಲೂ ಖರ್ಚು ಮಾಡಲ್ಲ, ನಿಮಗೆ ಗೊತ್ತಿರಂಗೆ. ನಾನು ಮೀಶೋದಲ್ಲಿ ತರಿಸಿದ್ದು ವೀಡಿಯೋ ಮಾಡೋಕ್ಕೋಸ್ಕರ ಮಾತ್ರ ನಾನು ಡ್ರೆಸ್ನ ತರಿಸ್ತಾ ಇದ್ದಿದ್ದು. ಹಂಗೂ ಅವಶ್ಯಕತೆ ಇದೆ ಅಂದರೆ ಮಾತ್ರ ನಾನು ಈ ಥರ ಡ್ರೆಸ್ಸಸ್ ಎಲ್ಲ ತರಿಸ್ತೀನಿ. ನನ್ನ ಮಗ್ಳಿಗೆ ಮಾತ್ರ ನಾನು ತುಂಬ ಡ್ರೆಸ್ ತೆಗಿತೀನಿ. ನನಗಂತ ಹೇಳಿದ್ರೆ ಸ್ವಲ್ಪ ಕಮ್ಮಿನೇ ನಾನು ಪರ್ಚೇಸ್ ಮಾಡೋದು. ಅಡುಗೆ ಮನೆ ಮತ್ತು ನನ್ನ ಮಗಳಿಗೆ ಎರಡಕ್ಕೆ ನಾನು ಜಾಸ್ತಿ ಖರ್ಚು ಮಾಡೋದು. ಅಡುಗೆ ಮನೆ ಮೇಕೋವರ್ ಮಾಡೋದ್ರೆ ನಂಗೆ ತುಂಬ ಇಷ್ಟ. ಅಡುಗೆ ಮನೆ ಪಾತ್ರೆ ಗೀತ್ರೆ ತೊಗೊಳೋದಂದ್ರೆಲ್ಲ ತುಂಬ ಇಷ್ಟ. ಅದಕ್ಕೋಸ್ಕರ ಅದೆರಡು ಖರ್ಚು ಮಾಡ್ತಿದ್ದೆ. ಅದೆರಡನ್ನ ಸ್ವಲ್ಪ ಕಂಟ್ರೋಲ್ ಕಂಟ್ರೋಲ್ ಮಾಡಿದ್ದೆ. ನನ್ನ ಮಗಳಿಗೂ ಏನೂ ಕೊಡಿಸ್ಲಿಲ್ಲ ಡ್ರೆಸ್ಸು. ಬರ್ತಡೇ ಕೊಡಿಸಿದ್ದು, ಅದಾದಮೇಲೆ ಹಾಂ ಅದಾದಮೇಲೆ ಒಂದೆರಡು ಜೊತೆ ತೊಗೊಂಡೆ ಬಿಟ್ಟರೆ ಮತ್ತೆ ಏನೂ ತೊಗೊಳ್ಲಿಲ್ಲ. ಅಡುಗೆ ಮನೆಗೆ ಖರ್ಚು ಮಾಡಿದ್ದೆ. ಬಟ್ ಇದನ್ನು ತುಂಬ ಕಷ್ಟಪಟ್ಟು ಸೇವ್ ಮಾಡಿದ್ದೆ. ಅದ್ರ ಸ್ವಲ್ಪ ತೆಗ್ದಿದ್ದೀನಿ ಈಗ. ಇನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಆಸೆನೇ ಇದೆ, ಅದು ಈಡೇರಿದಾಗ ನಾನು ನಿಮ್ಮ ಜೊತೆ ಖಂಡಿತ ಹೇಳ್ತೀನಿ. ನೀವು ಹಿಂಗೆ ಸಪೋರ್ಟ್ ಮಾಡಿದ್ರೆ ಅದನ್ನು ಆದಷ್ಟು ಬೇಗ ಈಡೇರುತ್ತೆ. ಈ ಥರ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೆ. ಮತ್ತು ಏನು ಅಂತ ಹೇಳಿದ್ರೆ, ಡೈಲಿ ಆಗಿದ್ದ ಬಿಸ್ನೆಸ್ಸಲ್ಲಿ ಒಂದಿಷ್ಟು ಅಂತ ಎತ್ತಿಟ್ಬಿಡ್ತಿದ್ದೆ. ಅಂದರೆ ಎಷ್ಟೇ ಆಗಲಿ ಒಂದಿಷ್ಟು ಅಂತ ಹೇಳಿ ಎತ್ಬಿಡ್ತಿದ್ದೆ. ಒಂದು ನೂರು ರೂಪಾಯಿ ಬಿಸ್ನೆಸ್ ಆಯಿತು ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಎತ್ತಿಟ್ಬಿಡ್ತಿದ್ದೆ. ನಂದು ಅಲ್ಲ ಅನ್ನೋಂಗೆ ಎತ್ತಿಟ್ಬಿಡ್ತಿದ್ದೆ. ಆ ಬಾಕ್ಸ್ ತೋರಿಸ್ತೀನಿ. ಆ ಥರ ಬಾಕ್ಸಲ್ಲಿ ಈ ಥರ ಅದೇ ಈಗೆಲ್ಲ ಬರುತ್ತಲ್ಲ ಮನಿ ಸೇವಿಂಗ್ ಬಾಕ್ಸ್ ಅಂತ ಹೇಳಿ ಅದರಲ್ಲಿ ಎತ್ತಿಟ್ಬಿಡ್ತಿದ್ದೆ. ಅದರಲ್ಲಿ ನೂರು ಇನ್ನೂರು ಆ ಥರ ಎಲ್ಲ ಹಾಕಿ ಎತ್ತಿಟ್ಬಿಡ್ತಿದ್ದೆ. ಆ ಥರ ಉಳಿಸಿದ್ದು. ಮತ್ತು ನಾನು ಫೋನ್ಪೇಲೇ ಉಳಿಸ್ಕೊಂಡಿದ್ದು. ಆದಷ್ಟು ಫೋನ್ಪೇಲಿ ಉಳಿಸ್ಕೊಳ್ಬೇಡಿ, ಕ್ಯಾಶ್ನ ಉಳ್ಸ್ಕೊಳಕ್ಕೆ ಟ್ರೈ ಮಾಡಿ. ಯಾಕಂದರೆ ಈ ಫೋನ್ಪೇ ದುಡ್ಡಿದ್ರೆ ಇತ್ತು ಅಂದರೆ ಆನ್ಲೈನ್ ಗಿನ್ಲೈನ್ ಅಂತ ಹೇಳಿ ತುಂಬ ಖರ್ಚಾಗ್ಬಿಡುತ್ತೆ. ಈ ಥರ ನಾನು ಸೇವ್ ಮಾಡಿದ್ದು, ತುಂಬ ಕಂಟ್ರೋಲ್ ಮಾಡಿದ್ದೀನಿ. ನಿಜವಾಗ್ಲೂ ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡಿದ್ದೀನಿ, ನನ್ನನ್ನು ನಾನೇ ತುಂಬ ಕಂಟ್ರೋಲ್ ಮಾಡಿದ್ದೀನಿ. ನೋಡೋಣ, ಫಸ್ಟು ಸಿಲ್ವರ್ ತೊಗೊಂಡಿದ್ದೀನಿ, ಇನ್ನು ಗೋಲ್ಡ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ನೋ ಇನ್ನು ನೆಕ್ಸ್ಟು ನಿಮಗೆ ಅಪ್ಡೇಟ್ ಕೊಡ್ತೀನಿ, ನಾನು ಏನು ತೊಗೊಂಡ್ರು ಹೇಳ್ತೀನಿ. ಹೇಗಿದೆ ದೀಪ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ತುಂಬ ಆಸೆ ಇತ್ತು ನನಗೆ ತೊಗೋಬೇಕು ಅಂತ ಹೇಳಿ. ಮದುವೆ ಆಗಿ ನಂದು ಮೂರುವರೆ ವರ್ಷ ಆಯಿತು. ಅದರಲ್ಲಿ ನಾನು ಫಸ್ಟು ತೊಗೊಂಡಿರೋ ಅಂದರೆ ಸಿಲ್ವರು ತೊಗೊಂಡಿರೋದು, ದೇವ್ರಿಗಂತ ತೊಗೊಂಡಿರೋ ಫಸ್ಟ್ ಸಿಲ್ವರ್ ಇದು. ದೇವ್ರ ಪೂಜೆಗೆ ದೇವರು ಇದು ಅಂತ ಎಲ್ಲ ತೊಗೊಂಡಿರೋದು ಇದೇ ಫಸ್ಟು. ಇನ್ನೂ ಒಂದೆರಡು ಮೂರು ಐಟಮ್ಸ್ ತೊಗೋಬೇಕು ಅಂತ ಇದ್ದೀನಿ. ಹೆಂಗೆ ಸೇವ್ ಮಾಡಬೇಕು ಅಂತ ಇದ್ದೀನಿ ಅಂದರೆ ಮಂತ್ಲಿ ಮಂತ್ಲಿ ಒಂದೊಂದು ಸಿಲ್ವರ್ ಐಟಮ್ಸ್ನ ತೊಗೋಬೇಕು ಅಂತ ಇದ್ದೀನಿ. ನೋಡೋಣ, ನಾನು ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಏನಾದರೂ ತಗೊಂತು ಅಂತ ಹೇಳಿದ್ರೆ ತಗೊಂಡು ತಗೊಳಕ್ಕಾಗಲಿ ಅಂತ ಹೇಳಿ ಅನ್ಕೊತೀನಿ. ಓಕೆ, ಇದನ್ನು ತೋರಿಸ್ಬೇಕು ಅಂತ ಹೇಳಿ ಇದಿಷ್ಟು ಕ್ಲಿಪ್ಸ್ನ ತಕ್ಕೊಂಡೆ. ಈ ವ್ಲಾಗ್ ಒಂದು ಸ್ವಲ್ಪ ಮೂರು ದಿನದ ವ್ಲಾಗ್ನ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಟೈಮೇ ಸಿಗ್ತಾ ಇರಲಿಲ್ಲ ನನಗೆ ವ್ಲಾಗ್ ಮಾಡೋಕ್ಕೆ. ಚಾಕ್ಲೇಟ್ ಆರ್ಡರ್ಸ್ ಇತ್ತಲ್ವ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ, ಸ್ವಲ್ಪ ಹುಷಾರು ಇರಲಿಲ್ಲ, ತಲೆನೋವು. ಫಿಲ್ಮ್ ನೋಡ್ಕೊಬಂದಲ್ಲಿಂದ ಸ್ವಲ್ಪ ಒಂದು ಸೈಡು ತಲೆ ನೋಯ್ತಾ ಇತ್ತು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ, ಹೆಲ್ಪ್ಫುಲ್ ಅನ್ನಿಸ್ತು, ನನ್ನ ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮಗೋಸ್ಕರ ಹಾಕ್ತಾ ಇರ್ತೀನಿ. ಅಂದರೆ ಟೈಮ್ ಆಗ್ತಾಯಿಲ್ಲ ಅಷ್ಟೇ, ಬಟ್ ರೆಗ್ಯುಲರ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದೀಪಾವಳಿ ಆದಮೇಲಂತೂ ರೆಗ್ಯುಲರಾಗಿ ಹಾಕ್ತೀನಿ, ಯಾಕಂದರೆ ದೀಪಾವಳಿಗೆ ಊರಿಗೆ ಹೋಗ್ತಾ ಇದ್ದೀನಿ, ನನಗೆ ಊರಲ್ಲಿ ನೆಟ್ವರ್ಕ್ ಸಿಗಲ್ಲ, ಅದಕ್ಕೋಸ್ಕರ. ನೋಡೋಣ, ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ. Okay, keep watching, love you all, bye.